ಕರಾವಳಿಯಲ್ಲಿ ಮೀನುಗಾರರು ಸರ್ಕಾರದ ಆದೇಶದಂತೆ ಆಗಸ್ಟ್ 1ರಿಂದ ಮೀನುಗಾರಿಕೆ ಆರಂಭಿಸಿದ್ದು, ಆರಂಭದಲ್ಲಿ ಉತ್ತಮ ಮೀನುಗಾರಿಕೆಯೂ ನಡೆದಿತ್ತು. ಆದರೆ ಇದೀಗ ಕಳೆದ 15 ದಿನಗಳಿಂದ ಆಳ ಸಮುದ್ರಕ್ಕೆ ತೆರಳಿದ್ದರೂ ಸಹ ಬೋಟುಗಳಿಗೆ ಮೀನುಗಳೇ ಸಿಗದಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಆಳ ಸಮುದ್ರಕ್ಕೆ ಒಂದು ಬಾರಿ ಮೀನುಗಾರಿಕೆಗೆ ತೆರಳಲು ಒಂದು ಬೋಟಿಗೆ ಡೀಸೆಲ್, ಕಾರ್ಮಿಕರು ಸೇರಿದಂತೆ ಸುಮಾರು 40ರಿಂದ 50 ಸಾವಿರ ರೂಪಾಯಿ ಖರ್ಚಾಗ್ತದೆ. ಆದರೆ ಸಮುದ್ರದಲ್ಲಿ ಕೇವಲ 15ರಿಂದ 20 ಸಾವಿರ ರೂಪಾಯಿ ಆಗುವಷ್ಟು ಮಾತ್ರ ಮೀನುಗಳು ಸಿಗ್ತಿದ್ವು. ಇದರಿಂದ ಮೀನುಗಾರರು ನಷ್ಟ ಅನುಭವಿಸುವಂತಾಗಿದೆ. ಮೀನುಗಾರಿಕೆಗೆ ಮಾಡಿದ ಖರ್ಚು ಸಹ ಪೂರೈಸದ ಮಟ್ಟಿಗೆ ಮೀನುಗಾರಿಕೆ ನಷ್ಟ ಅನುಭವಿಸುತ್ತಿದ್ದು, ಹೀಗಾಗಿ ಮೀನುಗಾರರು ಮೀನುಗಾರಿಕೆಗೆ ತೆರಳದ ಬಂದರಿನಲ್ಲೇ ಲಂಗೂರು ಹಾಕಿ ನಿಲ್ಲುವಂತಾಗಿದೆ.
ಸರ್ಕಾರ ಆದೇಶ ಪ್ರಕಾರ ಆಗಸ್ಟ್ 1ನೇ ತಾರೀಕಿಂದ ಈಗ 4 ತಿಂಗಳಾಯಿತು ಮೀನುಗಾರಿಕೆ ಮಾಡಿ. ಆಗಸ್ಟ್ 1ನೇ ತಾರೀಕಿಂದ ಹೋದ ನಂತರ ಒಂದು 15 ದಿವಸ ಮೀನು ಸಿಕ್ತು. ಕಡೆ ಮತ್ತೆ ಹೋಗಿ ಎಲ್ಲ ಡೀಸೆಲ್ ಖರ್ಚು ಮತ್ತು ಇದು ಮಾಡಿಕೊಂಡೇ ಬಂದಿದ್ದೇವೆ. ಏನಿಲ್ಲ, ಹೊರಗಡೆ ಹೋದರೆ ಒಂದು ಬಲೆ ಹಾಕಿದರೆ ಒಂದು ಮೀನಿಲ್ಲ. ಅದೇನು ಮತ್ಸ್ಯಕ್ಷಾಮ ಬಂದಿದೆ ಏನಂತ ಗೊತ್ತಾಗೋದಿಲ್ಲ. ಇದಕ್ಕೆ ಸಂಬಂಧಪಟ್ಟ ಸಚಿವರಾಗಲಿ ಇದ್ರ ಸ್ವಲ್ಪ ಗಮನ ಇರೋದು. ಮತ್ತು ಅದೇ ರೀತಿ ಹೊರ ರಾಜ್ಯದಿಂದ ಬಂದ ಕೂಲಿ ಕಾರ್ಮಿಕರು ಛತ್ತೀಸ್ಗಢ, ಒರಿಸ್ಸಾ ಅವರಿಂದ ಬಂದಿದ್ದಾರೆ. ಅವರೆಲ್ಲ ಮೀನಿಲ್ಲ ಅಂತ ಹೇಳಿ ಹೋಗ್ಬಿಟ್ಟಿದ್ದಾರೆ. ಅದೇ ರೀತಿ ಬೋಟೆಲ್ಲ ಬಂದ್ಕೊಂಡು ದಡ ಕಟ್ಟಿಬಿಟ್ಟಿದೆ ನಾವು. ಈ ರೀತಿ ಪರಿಸ್ಥಿತಿ ಆದರೆ ಮೀನುಗಾರರೇ ಒಂದು ಹೊಟ್ಟೆ ಮೇಲೆ ಬರೆ ಬೀಳುವಂಥ ಪರಿಸ್ಥಿತಿ ಬರ್ಬೋದು. ಮತ್ತು ಮತ್ಸ್ಯಕ್ಷಾಮ ಬಂದಿರ್ಬೋದು ಅಂತ ಕಾಣ್ತದೆ ನೋಡಿದರೆ. ಯಾಕೆ ಕೇಳಿದರೆ ಇದೇ ಫಸ್ಟ್ ಟೈಮು ಹೋದರೆ ಪಟಕಂತ ನಮ್ಗೆ ಮೀನು ಸಿಗ್ತಾಯಿತ್ತು. ಆ ಮೀನು ಸುಧಾ ಈಗ ಸಿಗ್ತಾಯಿಲ್ಲ. ಈಗ ಮೇ ಎಂಡ್ ಒಳಗೆ ಎಷ್ಟೊತ್ತಿಗೆ ಏನಾರು ಮಾಡಿಕೊಂಡು ಸಾಲ ಸೂಲ ಮಾಡಿಕೊಂಡು ಡೀಸೆಲ್ ಹಾಕಿ ಎಲ್ಲ ಕಳಿಸಿದ್ದೇವೆ ನಾವು. ಅದೇ ರೀತಿ ಈಗ ಬ್ಯಾಂಕ್ ಸಾಲ ಮಾಡಿದ್ರು ಬ್ಯಾಂಕ್ನವ್ರು ಬರ್ತಾ ಇದ್ದಾರೆ. ನಾವು ಏನಂತ ಮಾಡ್ಬೇಕು? ಮೀನುಗಾರರು ಸಂಕಷ್ಟಕ್ಕೆ ಸಿಲುಕಿದ್ದೇವೆ ನಾವು ಮೀನುಗಾರರು.
ಈಗ ಒಂದ್ಸಲ ಹೊರ ಹೋಗ್ಬರೋದ್ರೆ ಎಷ್ಟು ಡೀಸೆಲ್ ಖರ್ಚಾಗ್ತದೆ?
ಒಂದು ಸಲ ಡೀಸೆಲ್ ಹೋದರೆ 600-700 ಲೀಟರ್ ಡೀಸೆಲ್ ಆಗ್ತದೆ. ಅಂದರೆ ಈಗ ನಮಗೆ ಸರ್ಕಾರ ಒಂದು ಸಬ್ಸಿಡಿ ಲೆಕ್ಕದಲ್ಲಿ ಒಂದು 80 ರೂಪಾಯಿ ಲೀಟ್ರ್ ಕೊಟ್ಟರು ಅದು ಸಾಲ್ತಾ ಇಲ್ಲ. ಯಾಕೆ ಕೇಳಿದ್ರೆ ಅಷ್ಟು ಐಸಿಗೆ ಮತ್ತು ಡೀಸೆಲ್ ಹೋದದ್ದು ಅವರಿಗೆ ಆಗೋದಿಲ್ಲ. ಯಾರಿಗೆ ಪಾಪ ಇವ್ರಿಗೆ ಯಾರು ಕೂಲಿ ಲೇಬರ್ ಹೋಗ್ತಾರೆ ನೋಡು, ಅವ್ರಿಗೆ ಆಗೋದಿಲ್ಲ. ತಾವು ಹೋಗ್ಬಿಡ್ತೇವೆ ಅಂತ ತಗೊಂಡು ಕುಮಟಾದಿಂದ ಬರ್ತಾರೆ, ಹೊರ ರಾಜ್ಯದಿಂದ ಬರ್ತಾರೆ, ಅವ್ರಿಗೂ ನಮಗಿದು ಪೂರೈಸೋದಿಲ್ಲ. ನಾವೆಲ್ಲರೂ ಗದ್ದೆ ಕೆಲಸ ಹೋಗ್ತೇವೆ ಅಂತ ಹೇಳ್ತಾರೆ, ಮೀನುಗಾರಿಕೆನೇ ಬೇಡ ಅಂತ ಹೇಳ್ತಾ ಇದ್ದಾರೆ.
ಹಿಂಗೆ ಆದ್ರೆ ಮುಂದೆ ಮೀನುಗಾರಿಕೆ ಮಾಡಲಿಕ್ಕೆ
ಮುಂದೆ ಮೀನುಗಾರಿಕೆ ಮಾಡುವಂಥ ಪರಿಸ್ಥಿತಿನೇ ಇಲ್ಲ. ಯಾಕೆ ಕೇಳಿದ್ರೆ ಮೀನೇ ಇಲ್ಲ ಮೀನುಗಾರರು ಹೇಗೆ ಮಾಡೋದು? ಈಗ ರೈತರು ಅಲ್ಲಿ ಬೆಳೆ ಬೆಳಿಲ್ಲ ಅಂದರೆ ರೈತರಿಗೆ ಎಲ್ಲಿಂದ ಆದಾಯ ಬರೋದು? ಅದೇ ರೀತಿ ನಮ್ಮ ಮೀನುಗಾರರು ಹಾಗೆ ಮೀನು ಇದ್ದರೆ ಮಾತ್ರ ನಮ್ಗೆ ಆದಾಯ, ಇಲ್ಲ ಅಂತ ಹೇಳಿದ್ರೆ ಏನಿಲ್ಲ. ಯಾಕೆ ಕೇಳಿದ್ರೆ ನಮ್ಮ ಮಕ್ಕಳು ಸುಧಾ ಮರಿಗಳು ಸುಧಾ ಈ ರೀತಿ ಆತ್ಮಹತ್ಯೆ ಮಾಡುವಂಥ ಪರಿಸ್ಥಿತಿ ಬರ್ಬೋದು ಮುಂದಿನ ದಿನದಲ್ಲಿ, ಹೇಳಲಿಕ್ಕಾಗೋದಿಲ್ಲ, ಭಾಳ ಕಷ್ಟ ಆಗಿದೆ.
ಭಾಳ ಕಷ್ಟ.
ಪ್ರತಿ ವರ್ಷ ಈ ಅವಧಿಯಲ್ಲಿ ಬಂಗುಡೆ, ಸಿಗಡಿ, ಲೆಪ್ಪೆ, ಪಾಪ್ಲೆಟ್ ಸೇರಿದಂತೆ ಸಾಕಷ್ಟು ಮೀನುಗಳು ಸಿಗ್ತಿದ್ವು. ಇದರಿಂದ ಸಾಲ ಮಾಡಿ ಮೀನುಗಾರಿಕೆ ಆರಂಭಿಸಿದ್ದ ಮೀನುಗಾರರು ಉತ್ತಮ ಮೀನುಗಾರಿಕೆ ನಡೆಸುವ ಮೂಲಕ ಹೆಚ್ಚಿನ ಆದಾಯ ಗಳಿಸಿ ಸಾಲ ತೀರಿಸಿಕೊಳ್ತಿದ್ರು. ಆದರೆ ಈ ಬಾರಿ ಮೀನುಗಾರಿಕೆ ಆರಂಭವಾದ 4 ತಿಂಗಳಲ್ಲೇ ಮತ್ಸ್ಯಕ್ಷಾಮ ಪರಿಸ್ಥಿತಿ ನಿರ್ಮಾಣವಾಗಿದ್ದು, ಬೋಟ್ಗೆ ವ್ಯಯಿಸುವ ಡೀಸೆಲ್ ವೆಚ್ಚವೂ ಸಹ ಸಿಗದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹೀಗಾಗಿ ಮೀನುಗಾರರು ಸಹ ಮೀನುಗಾರಿಕೆ ಸ್ಥಗಿತಗೊಳಿಸಿ ಕೂಲಿ ಕೆಲಸಕ್ಕೆ ತೆರಳಬೇಕಾದ ಸ್ಥಿತಿ ಎದುರಾಗಿದೆ ಅಂತಾರೆ ಮೀನುಗಾರರು. ಇನ್ನು ಅವಧಿ ಪೂರ್ವ ಮತ್ಸ್ಯಕ್ಷಾಮದಿಂದಾಗಿ ಮೀನುಗಾರರು ಸಂಕಷ್ಟ ಅನುಭವಿಸುವಂತಾಗಿದ್ದು, ಸರ್ಕಾರ ಬೆಳೆ ಹಾನಿಗೆ ರೈತರಿಗೆ ನೀಡುವಂತೆ ಮೀನುಗಾರರಿಗೂ ಪರಿಹಾರ ಒದಗಿಸಬೇಕು ಎನ್ನುತ್ತಾರೆ ಮೀನುಗಾರ ಮುಖಂಡರು.
ಈಗಾಗಲೇ ಮೀನುಗಾರಿಕೆ ಬಂದಾಗಿ ಪುನಃ ಆಗಸ್ಟ್ 1ರಿಂದ ಮೀನುಗಾರಿಕೆ ಸ್ಟಾರ್ಟ್ ಆಯಿತು. ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್ದಲ್ಲಿ 3 ತಿಂಗಳಲ್ಲಿ ಒಳ್ಳೆಯ ರೀತಿಯಲ್ಲಿ ಮೀನು ಬೇಟೆ ಹೋದಾಗ ಒಳ್ಳೆಯ ರೀತಿಯಲ್ಲಿ ಮೀನು ಸಿಗ್ತಾಯಿತ್ತು. ಅದ ನಂತರ ಈಗ ನವಂಬರ್ದಿಂದ ಎಲ್ಲಿ ಹೋದರೂ ಮೀನು ಸಿಗ್ತಾ ಇಲ್ಲ. ಮೀನಿನ ಸಂತಸ್ತು ಮೀನು ಎಲ್ಲಿ ಹೋದರೆ ಬೋಟುಗಳಿಗೆ ಸಿಗ್ತಾ ಇಲ್ಲ. ಈ ಕೆಲವು ಬೋಟುಗಳನ್ನು ಮೀನು ಸಿಗ್ತಾ ಇಲ್ಲದ್ರಿಂದ, ಡೀಸೆಲ್ನಿಂದ ಬೋಟುಗಳ ಲಾಸ್ ಆಗೋದ್ರಿಂದ ಬೋಟೆಲ್ಲ ಡಾಕಿ ಕಟ್ಟಿದ್ದಾರೆ. ಆದರೆ ಪ್ರತಿಯೊಬ್ಬರು ಬ್ಯಾಂಕಿನಲ್ಲಿ ಸಾಲ ಮಾಡಿ ಅವರು ಸಾಲದಿಂದ ತುಂಬಲಿಕ್ಕೆ ಆಗ್ತಾ ಇಲ್ಲ ಸರ್ಕಾರ. ಯಾಕಂದರೆ ಪ್ರತಿಯೊಂದು ಬೋಟ್ ರಿಪೇರಿ ಮಾಡುವಾಗ, ಟ್ರಾಲ್ ಬೋಟ್ ರಿಪೇರಿ ಮಾಡುವಾಗ ಯಾವ ಬ್ಯಾಂಕ್ನಲ್ಲಿ ಸಾಲ ಕೊಡ್ತಾ ಇಲ್ಲ. ಅದು ಯಾಕಂದರೆ ಅದು CRZ ಇರೋದ್ರಿಂದ ತಮ್ಮ ಜಾಗ ಮನ ಮಠನು CRZಲ್ಲಿ, ಆದ್ದರಿಂದ ಅದಕ್ಕೆ ಸಾಲ ಕೊಡ್ತಾರೆ. ಸರ್ಕಾರಗಳನ್ನು ಅದೆಲ್ಲ ಸಡೆ ಮಾಡಿ ಮೀನುಗಾರರಿಗೆ ಒಳ್ಳೆ ರೀತಿಯಲ್ಲಿ ಸವಲತ್ತಾಗುವಂಥ CRZ ಮತ್ತು ಬಿಟ್ಟು ಅದರಿಗೆ ನ್ಯಾಷನಲ್ ಬ್ಯಾಂಕಿನಲ್ಲಿ ಅವ್ರಿಗೆ ಸಾಲ ಕೊಡುವಂಥ ವ್ಯವಸ್ಥೆ ಆಗಬೇಕು. ಮತ್ತೀಗ ರೈತರಿಗೆ ಯಾವ ರೀತಿಯಲ್ಲಿ ಅವರ ಬೆಳೆ ಸರಿಯಾಗಿ ಬೆಳೆದಿಲ್ಲಾಗ ಅವರಿಗೆ ಏನು ಸಬ್ಸಿಡಿ ಕೊಡ್ತಾ ಇತ್ತು, ಅದು ಸುಧಾ ಮೀನುಗಾರರು ಅದೇ ರೀತಿಯಲ್ಲಿ ಎಷ್ಟು ಸಾಲ ಮಾಡ್ಕೊಂಡಿದೆ, ಆ ಸಾಲ ಕಟ್ತಿಲ್ಲದೆ ಮನೆ ಮಠ ಬೋಟ್ ಸುಧಾ ಎಷ್ಟು ಸೀಜಾಗಿದೆ. ಆದ್ದರಿಂದ ದಯವಿಟ್ಟು ಸರ್ಕಾರ ಈ ಸಾಲವನ್ನು ಮನ್ನಾ ಮಾಡಬೇಕು ಮತ್ತು ಮೀನುಗಾರಿಗೆ 4%ಲ್ಲಿ ಸಾಲ ಕೊಡಬೇಕಂತ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತೇನೆ.
Canara Plus News, Karwar.